ದಾವಲ್ ಅವ್ರೆ, ಏ ಯಾಕೆ ಕರೆಂಟ್ ಇಲ್ಲ? ಯಾಕೋ ಏನೇ ಅಲ್ಲಿ ಈಶ್ವರಪ್ಪ ಸಾಹೇಬ್ರು ಬರತ್ತಾರ. ಕರ್ನಾಟಕ ಸರ್ಕಾರದ ದುಸ್ಥಿತಿ ಯಾವ ಮಟ್ಟಿಗೆ ಬಂದಿದೆ ಅಂದರೆ, ಸರ್ಕಾರಿ ಬಂಗಲೆ ಪ್ರವಾಸಿ ಮಂದಿರದ ವಿದ್ಯುತ್ತನ್ನೇ ಕಟ್ ಮಾಡಿದೆ ಕೆ ಬಿ ಇಲಾಖೆ. ಅಂದರೆ ಸರ್ಕಾರಿ ಪ್ರವಾಸಿ ಮಂದಿರ ಎಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ತಂಗುವಂತ ಒಂದು ಪ್ರವಾಸಿ ಮಂದಿರದ ವಿದ್ಯುತ್ತನ್ನು ಕಟ್ ಮಾಡಿದ್ದಾರೆ ಬಾಗಲಕೋಟೆಯಲ್ಲಿ, ಅದು ಒಂದು ಜಿಲ್ಲಾ ಕೇಂದ್ರದಲ್ಲಿ. ಕರ್ನಾಟಕ ಸರ್ಕಾರ ಯಾವ ರೀತಿ ಫ್ಲಾಪ್ ಆಗಿದೆ ಅನ್ನೋಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಈ ರಸ್ತೆ ಗುಂಡಿ ಬಿದ್ದುದು ಇವೆಲ್ಲ ಮತ್ತೊಂದು ಎರಡನೇ ಮಾತು. ಆದರೆ ವಿ ಐ ಪಿಗಳು ತಂಗುವಂತ ಪ್ರವಾಸಿ ಮಂದಿರ ಬಾಗಲಕೋಟೆಯ ವಿದ್ಯಾಗಿರಿಯ ಪ್ರವಾಸಿ ಮಂದಿರದ ವಿದ್ಯುತ್ತನ್ನೇ ಕಟ್ ಮಾಡಿದ್ದಾರೆ ಕೆ ಬಿ ಇಲಾಖೆಯವರು. ನೋಡಿ ಸರ್ಕಾರದ ಯಾವ ರೀತಿ ಫ್ಲಾಪ್ ಆಗಿದೆ. ಯಾಕಂದ್ರೆ ಇವತ್ತು ಬಾಗಲಕೋಟೆಗೆ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪನವರು ಬಂದಿದ್ರು. ಈಶ್ವರಪ್ಪನವರು ಫ್ರೆಶ್ ಅಪ್ ಆಗ್ಲಿಕ್ಕೆ ಅಂತೇಳಿ I ಬಿಗೆ ಫೋನ್ ಮಾಡಂತ ಹೇಳಿದ್ರು. ನಾನು ಆ ಪ್ರಕಾರ I B ಅಲ್ಲಿ ಇರುವಂತ ಸಿಬ್ಬಂದಿಗೆ ಫೋನ್ ಮಾಡಿದ್ರೆ, ಸಾಹೇಬ್ರೆ ನಮ್ಮ I B ಅಲ್ಲಿ ಕೆ ಬಿ ಅವರು ಕರೆಂಟ್ ಕಟ್ ಮಾಡಿದ್ದಾರೆ, ಕರೆಂಟ್ ಇಲ್ಲ ಅಂತ ಹೇಳಿದ್ರು. ಒಬ್ರು ಈ ಮಾಜಿ ಉಪಮುಖ್ಯಮಂತ್ರಿಗಳು ಬಾಗಲಕೋಟೆ ಜಿಲ್ಲಾ ಅನ್ನೋ ಒಂದು ಕ್ಷೇತ್ರಕ್ಕೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಒಂದು ಫ್ರೆಶ್ ಅಪ್ ಆಗ್ಲಿಕ್ಕೆ ಒಂದು ಸ್ಥಳ ಇಲ್ಲ. ಎಂತ ದುರಂತ ನೋಡಿ, ಸರ್ಕಾರ ಯಾವ ರೀತಿ ಫ್ಲಾಪ್ ಆಗಿದೆ. ಇದು ಕರ್ನಾಟಕದಲ್ಲಿ ಇರುವಂತದ್ದು ಯಾವುದೇ ರೀತಿ ಅಭಿವೃದ್ಧಿ ಸರ್ಕಾರ ಅಲ್ಲ, ಇದು ಫ್ಲಾಪ್ ಸರ್ಕಾರ. ನಾಚಿಕೆ ಆಗ್ಬೇಕು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ. ಅದೇ ರೀತಿ ಪಿ ಡಬ್ಲ್ಯೂ ಡಿ ಮಂತ್ರಿಯವರು ಎಚ್ಚರ ಕೊಡಿ ಅಂದ್ರೆ, ನಿಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಕೆ ಬಿ ಬಿಲ್ಲನ್ನೇ ಕಟ್ಟಿಲ್ಲ ನಿಮ್ಮ ಇಲಾಖೆಯವರು. ನೋಡಿ ನಿಮ್ಮ ಸರ್ಕಾರ ಯಾವ ರೀತಿ ಇದೆ ಅನ್ನೋದು. ಇದು ಯಾವುದೇ ಒಬ್ಬ ವ್ಯಕ್ತಿ ಮನೆ ಅಲ್ಲ, ಯಾವುದೇ ಒಂದು ಹಳ್ಳಿ ಅಲ್ಲ, ಯಾವುದೇ ಒಂದು ಹೋಬಳಿ ಅಲ್ಲ, ಜಿಲ್ಲಾ ಕೇಂದ್ರದಲ್ಲಿರುವಂತ ಪ್ರವಾಸಿ ಮಂದಿರದ ವಿದ್ಯುತ್ತನ್ನೇ ಕಟ್ ಮಾಡಿದ್ದಾರೆ. ಈ ಸರ್ಕಾರ ಯಾವ ರೀತಿ ಇದೆ ಅನ್ನೋದು ಇಲ್ಲೇ ಗುರುತಾಗ್ತದೆ. ನಾಚಿಕೆ ಬರಬೇಕು ಈ ಕರ್ನಾಟಕ ಸರ್ಕಾರಕ್ಕೆ. ಧನ್ಯವಾದ.